ಮಚ್ಚಿನಿಂದ ಕೊಂದು ಬರ್ಬರವಾಗಿ ಹತ್ಯೆ ಮಾಡಿದ ಗಂಡ. ತರೀಕೆರೆ ತಾಲೂಕು ಕರುಕುಚ್ಚಿ ಗ್ರಾಮದಲ್ಲಿ ನಡೆದ ಘಟನೆ. ಚರಣ ಎಂಬಾತ ಅದೇ ಗ್ರಾಮದ ಮೇಘನಾಳನ್ನು ಪ್ರೀತಿಸಿ ಫೋಕ್ಸೋ ಕಾಯ್ದೆ ಅಡಿ ಜೈಲಿಗೆ ಹೋಗಿ ಬಂದ ನಂತರ 2 ವರ್ಷದ ಹಿಂದೆ ಮದುವೆಯಾಗಿದ್ದು, ನಿತ್ಯ ಕಿರುಕುಳದಿಂದ ಬೇಸತ್ತ ಮೇಘನ ಅದೇ ಗ್ರಾಮದ ತನ್ನ ತವರು ಮನೆಯಲ್ಲಿದ್ದು ಗಂಡನಿಂದ ದೂರಾಗಿರುತ್ತಾಳೆ. ನಿತ್ಯ ಕಿರುಕುಳದಿಂದ ಬೇಸತ್ತ ಮೇಘನಾ ಮನೆಯವರು ಆಕೆಯನ್ನು ಬಿಆರ್ಪಿಯಲ್ಲಿರುವ ಅಜ್ಜಿಯ ಮನೆಗೆ ಕಳುಹಿಸಿರುತ್ತಾರೆ. ಮುಳಕಾಳಮ್ಮ ಜಾತ್ರೆಯ ಪ್ರಯುಕ್ತ ಮನೆಗೆ ಬಂದಿದ್ದ ಮೇಘನ ಹೊಳೆಯಲ್ಲಿ ಬಟ್ಟೆ ತೊಳೆಯಲು ತೆರಳಿದ ವೇಳೆ ಹಿಂಬಾಲಿಸಿ ಬಂದಂತಹ ಚರಣ್ ಮಚ್ಚಿನಿಂದ ತಲೆಯ ಭಾಗಕ್ಕೆ ಹೊಡೆದು ಕೊಲೆ ಮಾಡಿರುತ್ತಾನೆ. ಆರೋಪಿಯನ್ನು DYSP Halesh Murthirao, circle inspector ಮಾರ್ಗದರ್ಶನದಲ್ಲಿ ಲಕ್ಕವಳ್ಳಿ ಎಸ್ಐ ಸಿಕಂದರ್ ಬಾಷಾ ಮತ್ತು ಸಿಬ್ಬಂದಿಗಳು ತಕ್ಷಣ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಮಕ್ಕಳಿಗೆ ಬರ್ಲಿ, ನಮ್ಮ ಮಾಮೈದರು ಒಬ್ಬನಾರೇ ಎತ್ತೀನಿ, ನಾನು ಜೈಲ್ಗೆ ಹೋದ್ರು ಪರವಾಗಿಲ್ಲ, ಒಬ್ಬನಾರ ಬೇಕು, ಅವ್ರ ಅಪ್ಪನ ಅವ್ರ ಅಮ್ಮನ ಯಾರು ಬೇಕು ಮನೇಲಿ. ನಮ್ಮನೆ ಸಾವು ಹೋತ ಅಂದ್ರೆ ಅವ್ರ ಮನೆ ಒಂದ್ ಸಾವು ಇರ್ಲೇಬೇಕು. ನಮ್ಮನೆ ತಕ್ಕ ಜನ ಸೇರೋರು ಅಂದ್ರೆ ಅವ್ರ ಮನೆ ತಕ್ಕ ನೋಡೋದ್ ಬೇಡ, ನೋಡ್ತೀನಿ, ಬರ್ಲಿ ಬರ್ಲಿ ಬರ್ಲಿ. ಆ ಹುಡುಗರು ಸರ್, ಸಣ್ಣ ಮಕ್ಕಳು, ನಮ್ಮ ಅವ್ರ ತಾಯಿ ನನ್ನ ನಾದಿನಿ ಮಕ್ಕಳು ಬಂದಿದ್ರು, ಅವ್ರು ಬಂದಿದ್ರು, ಅವರು ಓಡ್ ಬಂದು ಕಿರ್ಚಾಡ್ಕೊಂಡ್ ಬಂದಾಗ ಜನಕ್ಕೆ ಗೊತ್ತಾಗಿತ್ತು. ನಾವು ಓಡ್ ಬಂದು ನಮ್ಮ ನಾದಿನಿ ಮಕ್ಕಳೇ ಅವರು ಬಂದಿದ್ರು. ಓಯ್ ಮಧು, ಓಯ್.
ಅವ್ರ ಹೆಂಗಸರು ಮಾತಾಡ್ತಾರೆ, ಪೊಲೀಸರೆಲ್ಲ ಹೆಂಗಸರು ಮಾತಾಡ್ತಾರೆ.
ಏನ್ ಮಾಡ್ತಿದ್ದಾರೆ ಇವ್ರು? ಏನ್ ಮಾಡಿ ಏನ್ ಬಿಟ್ಟಿದ್ದಾರೆ ಇವರು?
ಪೊಲೀಸರು ಅವ್ರಿಗೆ ಮಾತ್ರ ದುಡ್ಡು ಇಸ್ಕೊಂತಾರೆ, ಅವ್ರ ಹತ್ರ ದುಡ್ಡು ಮಾತ್ರ ಇಸ್ಕೊಂತಾರೆ. ಮತ್ತೆ ವಾಪಸ್ ಒಂದ್ ತಿಂಗಳಿಗೆ ಕರ್ಕೊಂಡ್ ಬರ್ತಾರೆ. ಇವತ್ತು ಆ ಹುಡುಗಿ ಕೊಲೆ ಮಾಡಿದಾನೆ, ನಾಳೆ ಇನ್ನೊಂದು ಹುಡುಗಿ ಲವ್ ಮಾಡಿ, ಇಲ್ಲ ಹೋದ ಹುಡುಗಿ ಯಾವ್ದಾರ ರೇಪ್ ಮಾಡಿ ಸಾಯ್ಸಿದ್ರೆ ಯಾವ ಕೇಳ್ತಾರೆ ಸರ್? ಯಾವ ಕೇಳ್ತಾರೆ? 6 ತಿಂಗಳು ಜೈಲಾಗಿ ಬರ್ತಾನೆ ಅಷ್ಟೇ. ಆ ಮತ್ತೆ ವರ್ಷ 6 ತಿಂಗಳಿಗೆ ಅವ್ನು ಇರ್ಬೇಕು. ಮಾಡ್ಬೇಕು ಸರ್ ನಾವು. ಸರ್, ಆಯ್ತು, ಓಕೆ ಸರ್, ಆಯ್ತು. ಒಂದ್ ಹೆಣ್ಮಕ್ಳು ಮಾಡಿದ್ರೆ ಬೇಡ ಅಂದ್ರೆ ಸರ್, ಎಷ್ಟು ಜನ ಕಂಪ್ಲೇಂಟ್ ಕೊಟ್ಟಾರೆ ಗೊತ್ತಾ? ಎಷ್ಟು ಹೆಣ್ಮಕ್ಳು.
ಸುಳೆ ಮಗ ನನ್ನ ಮಗಳಿಗೆ ಎದುರಿಸಿ ಬೆದರಿಸಿ ಕರ್ಕೊಂಡೋಗಿ ಕರ್ಕೊಂಡೋಗಿ ನರ್ಕ ತಡಿಲಾರ್ದೆ ಅವಳು ಬಂದ್ಲು ನನ್ನ ಮಗಳು. ನರ್ಕ ತಡಿಲಾರ್ದೆ ಬಂದು ನನ್ನ ಮಗಳನ್ನ ಹಿಂಗ್ ಮಾಡಿ ಅಪ್ಪ.
ಕೇಸು 100 ಸರಿ ಆಗವೆ ಕೇಸು. ಅವನವು ಸ್ಕೂಲಿಗೆ ಹೋಗೋದು, ಮನೆ ಬರೋದು.
ಕೋಳಿ ಕದ್ದಿ, ಅದ್ ಕದ್ದಿ, ಇದ್ ಕದ್ದಿ, ಎಲ್ಲ ಕದ್ದನು. ಕೋಳಿ ಕದ್ದಿ, ಚಿನ್ನ ಕದ್ದಿ, ಮೊಬೈಲ್ ಕದ್ದಿ, ಎಲ್ಲ ಕದ್ದನೆ. ಬೇಗ ಬಂದವನು.
ಎಲ್ಲದೂ ಆಯ್ತು ಅವ್ರ ಮಕ್ಕಳ ಹತ್ರ. ಗಂಡ ಮಗಳು ಎಲ್ಲದೂ ಆಯ್ತು. ಗಂಡ ಸಿಗಾಕೊಂಡಿದ್ದವ್ರು ನಾನು ತವ್ರ ಮನೆ ಆಗ್ಬಿಟ್ಟೈತೆ ಅವ್ರಿಗೆ. ಎಷ್ಟು ಜನ ಮಕ್ಕಳು ಇಬ್ರು ಗಂಡ್ ಮಕ್ಳು, ಇಬ್ರು ಹೆಣ್ಮಕ್ಳು. ಎಲ್ಲ ಹೋದಾನೆ, ಎಲ್ಲವನ ಎಲ್ಲ ಅಲ್ಲೇ ನೋಡೋರು.
ಎಲ್ಲ ಎಲ್ಲ ಮಾಡ್ಬೇಕು.
ಎಲ್ಲರೂ ಇರ್ತಾರೆ ಸರ್. ನಾಲ್ಕು ಜನರು ಹೆಣ್ಮಕ್ಳು ಹೋಗ್ತಾರೆ, ಹಬ್ಬಕ್ಕಂತ ಬಂದೋದ್ರು.
ಓ ಬಿಡಮ್ಮ, ನಾವು ಮಾಡೋದು ಬಿಟ್ಟು ಬಿಡತ್ತಿಲ್ಲ.